ಹಾಯ್ ಅಣ್ಣಗಳೇ, ಬ್ಲ್ಯಾಕ್ ಮಾಡೋದಕ್ಕೆ ಕಾರಣ ಏನಂದರೆ ಇವತ್ತು ಹೊಲದ ಕಡೆ ಬಂದಿದ್ದೀನಿ ನಮ್ಮ ಹೆಸರು ಹೊಲ ತೋರ್ಸೋಕ್ಕೆ. ನೋಡಿ ಹೆಸರು ಹೊಲ ಯಾವ ಥರ ಇದೆ ಯಾವ ಥರ ಇಲ್ಲ ಅಂತ ನೋಡಿ. ಸೌಳು ಭೂಮಿ ಇದ್ದಲ್ಲಿ ಆ ಥರ ಸತ್ತೋಗಿದೆ ನೋಡಿ. ಈ ಥರ ಹೆಂಗೈತೆ ಈ ಕಡೆ ಹೆಸರೆಲ್ಲ ನೋಡಿ. ಇಲ್ಲೇ ಈ ಥರ ಐತೆ. ಇನ್ನು ಮತ್ತೆ ಇನ್ನು ಅಲ್ಲಿ ಐತೆ. ಏನಪ್ಪ ಅಂದ್ರೆ ಅದು ಹತ್ತಿ ಹೊಲ ಐತೆ, ಅಲ್ಲಿಗೆ ಹೋಗೋಣ ಬನ್ನಿ.
ನೋಡಿ ನನ್ನ ಎತ್ತುಗಳು ಬದನೆಕಾಯಿ ಯಾವ ಥರ ತಿಂತಾ ಇದ್ದಾವೆ. ಬದನೆಕಾಯಿ ಇವಾಗಲೇ ರೇಟು ಇಲ್ಲ, ರೇಟ್ ಇಲ್ಲದಕ್ಕೆ ಎತ್ತುಗಳಿಗೆ ಹಾಕಿದ್ದೀನಿ. ನೋಡಿ ಯಾವ ಥರ ತಿಂತಿದ್ದಾವೆ ನೋಡಿ, ಈ ಥರ ಆಗಿದೆ ಬದನೆಕಾಯಿ ರೇಟು. ಏನು ಮಾಡೋಕ್ಕಾಗಲ್ಲ. ನೋಡಿ ನಮ್ಮ ಮಲ್ಲಿ ಹೆಂಗೆ ತಿಂತಿದ್ದಾನೆ, ಈ ಥರ ತಿಂತಿದ್ದಾನೆ ನೋಡಿ. ಒಂದು ಚೀಲ ಕಲಶ ಮಾಡಿಬಿಟ್ಟಿದೆ ಹೊಸು ಸೇರಿ, ಈ ಥರ ಆಗಿದೆ ನೋಡಿ. ಯಾವ ಥರ ಇದ್ದಾವೆ ಜೋಡಿ ಹುಲಿ.
ಅಣ್ಣಗಳೇ ನೋಡಿ, ನಮ್ಮ ದೋಸ್ತ ಏನು ಪೈಪ್ ಹಾಕ್ಲಕತ್ತಾನ. ಎದಕ್ಕಪ್ಪ ಅಂದ್ರೆ ನಾರಿಗೆ ನೀರು ಬಿಡ್ಲಕತ್ತಾನ. ಅದಿದ್ರೆ ಮಿಂಡ್ಗಾರ್ ಗುಡಿದ ಒಂದು ಕರೆಂಟು ರಾತ್ರಿ ಬಂದ್ಬಿಡ್ತದ, ಎಲ್ಲ ತಲೆ ಬೇನೆ ಆಗಿ ನಮ್ಗೆ. ನೋಡಿ ನಾಲ್ಕು ಗಂಟೆಗೆ ಬಂದೆ ಅದ, ಹನ್ನೊಂದು ಗಂಟೆಗೆ ಹೋಗುತ್ತೆ ಕರೆಂಟು. ನೋಡಿ ಪೈಪ್ ಹಾಕ್ಲಕತ್ತಿದ್ದಾನ ಈಗ. ನೋಡಿ ಪೈಪ್ ಹಾಕ್ಲಕತ್ತಾನ, ನೀರು ಬಿಡ್ಬೇಕಂತ ನಾರಿನ ಮಡಿಗೆ. ಇವತ್ತು ಸೋಮವಾರ ಡಪ್ಪಣ ಐತೆ, ಹೋಗ್ಬೇಕು ನಾ ನೀರು ಬಿಟ್ಟು. ನೋಡಿ ಹಾಯ್ ಅಣ್ಣಗಳ, ಇವತ್ತು ನೋಡಿ ಇಲ್ಲಿ ಹತ್ತಿ ಹೊಲ ಬಂದೀನಿ. ನೋಡಿ ಈ ಥರ ಇದೆ, ಈ ಥರ ಹಿಂಗೆಲ್ಲ ಆಗಿದೆ ಹತ್ತಿ ಹೊಲ. ಮಳೆ ಇಲ್ಲ, ಗಳೆ ಹೊಡೆದಿಲ್ಲ. ಮಳೆ ಬರಲ್ಲ ಸಲುವಾಗಿ ಹಸಿ ಆರ್ತದ ಅಂತ ಕೇಸಿಂದ ಗಳೆ ಹೊಡೆದಿಲ್ಲ. ಗಳೆ ಹೊಡಿಬೇಕು. ನೋಡಿ ಈ ಥರ ಆಗೈತೆ, ಒಣಗೋಗೈತೆ ಎಲ್ಲ, ಹಸಿ ಇಲ್ಲ ಇಲ್ಲೆಲ್ಲ. ನೋಡಿ ಹಿಂಗೆಲ್ಲ ಆಗೈತೆ ಹತ್ತಿ ಹೊಲ. ಈ ಥರ ಎಷ್ಟು ದಿನ ಆಯ್ತಪ್ಪ ಅಂದ್ರೆ ಇದನ್ನು ಹಚ್ಚಿ ಒಂದು ಆಲ್ಮೋಸ್ಟು ಆಗಿರ್ಬೋದು ಒಂದು ಹದಿನೈದು ದಿನ. ಹಾಂ, ಹದಿನೈದು ದಿನ ಆಗಿರ್ಬೋದು, ಹದಿನೈದು ದಿನ ಇಪ್ಪತ್ತು ದಿನ ಆಗಿರ್ಬೋದು ಅಷ್ಟೇ. ನೋಡಿ ಈ ಥರ ಇದೆ, ಈ ಥರ ಇದೆ. ಇವಾಗಲೇ ಮಸಾಲೆ ಬಿತ್ತಬೇಕಿದ್ದಕ್ಕೆ ಮಳೆ ಬರ ಮಳೆ ಬರ್ತಾ ಇಲ್ಲ, ಮಳೆ ಬರ್ತಾ ಇಲ್ಲ. ನೋಡಮ್ ಏನಿಟ್ಟಾನ ದೇವರು, ಮುಂದೆ ನೋಡೋಣ. ಆಯ್ತು, ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಬಾಯ್.